ಅಕ್ಕ ಹೋಗ್ ಬರ್ಲೆ ನಾನು?
ಇನ್ನೊಂದ್ 2 ದಿನ ಇರ್ಬೇಕಿತ್ತಂಗಿ. ಹಿಂಗ್ ಬಂದಿ ಹಿಂಗ್ ಹೊಂಟಿ, ಇದ್ದಂಗಲ್ಲ ಬಿಟ್ಟಂಗಲ್ಲ.
ಯವ್ವ ನೀನ ನೋಡಕತ್ತಿ ಇಲ್ಲ, ಇವ ಎಷ್ಟ್ ಸತಿ ಅದ್ ಫೋನ್ ಹಚ್ಚಾಕತ್ತಿ, ಏಕ ಎಲ್ಲದಿ ಇನ್ನ ಎಟ್ಟೊತ್ ಬಿಡಾಕ, ಇನ್ನ ಯಾವಾಗ ಬರ್ತಿ ಅಂತ ಹೇಳಿ ಒಂದ ಸಮ ಜೀವ ತಿನ್ನಾಕತ್ತಾನ. ನನ್ ಬಿಟ್ಟ ಇರಂಗಿಲ್ಲಕ್ಕ ಅವ.
ನೀ ಮೊದ್ಲ ನಿನ್ ಗಂಡಿಗೆ ಹೇಳ್ಬಾರ, ಯವ್ವ ನಮ್ಮ ಅಕ್ಕನ ಮನಿಗೆ ಹೊಂಟೆ ನಾನು, 8 ದಿನ ನಂಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡಪ್ಪ ನೀನು, 8 ದಿನ ಇದ್ದು ಬರಕೇನ ಅಂತಂದು. ಬಂದು 4 ದಿನ ಆಗಿಲ್ಲ, ಆಗ್ಲೇ ಹೊಂಟಿ ಗಂಡನ ಮಾತು ಕೇಳಿ.
ನಾನು ಹೇಳಿರ್ತನಕ್ಕ 8 ಅಲ್ಲ 10 ದಿನ ಇದ್ ಬರ್ತಾನೆ, ಒಂದ್ ಸ್ವಲ್ಪ ನನಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡ ಅಂತ ಕರಿ. ನಾ ಬಂದ್ ಒಂದ್ ತಾಸ ಆಗಿರಂಗಿಲ್ಲ, ಬರ್ತಿಲ್ಲ ಇನ್ನು ಯಾವಾಗ ಬರಕ್ಕೆ ಅಂತ ಹೇಳಿ ಚಾಲು ನನ್ನ ಮಾಡ್ತಾನ. ನನ್ನ ಮ್ಯಾಲ ಭಾಳ ಪ್ರೀತಿ ಅದನ್ಲ, ಅದಕ್ಕೆ.
ಹಿಂಗೆ ಇರ್ರಿ ವಾ, ಇಬ್ರು ಗಂಡ ಇಂತ ಜೀವನದನೇ ಇರ್ರಿ. ಆದ್ರೆ ನಮ್ಮ ಮನ್ಯಾಗೂ ಒಂದಿಷ್ಟು ದಿನ ಇದ್ದು ಹೋಗ್ ನೀನು. ನೀ ಹಿಂಗ್ ಹೋದಿ ಅಂದ್ರೆ ಜೀವ ಅಳ ಅಳ ಅಳ, ಮನಿ ಎಲ್ಲ ಖಾಲಿ ಖಾಲಿ ಅನಸ್ತತಿ.
ಇನ್ನೊಂದ್ಸತಿ ಬರ್ತೀನಿ ತಗೋ ಅಕ್ಕ, ಇನ್ನೊಂದ್ 4 ದಿನ ನಮ್ಮ ಯಜಮಾನ್ರು ಹೇಳ್ಕ್ಯಾರ ಬರ್ತೀನಂತ.
ಹಾ, ಇನ್ನೊಂದ್ 8 ದಿನ ಬಿಟ್ಟು ಬಾರ.
ಹಾ ಬರ್ಲೆ ನಾನು?
ಹಾ ಹಾ ಹಾ, ಆತ್ ತಗೋ.
ಏ ನಾ ಹೋಗಿರ್ತೇನಲ್ಲ,
ಹಾಂ ಆಯ್ತು ರೀ ಅಂಟಿ.
ಆದ್ರೂ ತಂಗಿ ನೀ ಇದ್ದಿ ಮನ್ಯಾಗ ಎಷ್ಟ್ ಚಂದ ನಕ್ಕೊಂತ ಅಡ್ಗಿ ಮಾಡ್ಕೊಂತ ಇದ್ವಿ ನಾವು.
ನಾ ಮತ್ತೆ ಬರ್ತೀನಂತ ತಗೋ ಅಕ್ಕ. ನಾ ಏನಾರ ಎಲ್ಲ ರೋಡ್ ಹೊಂಟೇನ, ಗಂಡನ ಮನೆಗೆ ಹೊಂಟೇನ್ವಾ? ನೀ ಹಿಂಗ ಬೇಜಾರ್ ಆಗಕ್ ಹೋಗ್ಬೇಡ, ನಂಗೂ ಬೇಜಾರಾಕೈತಿ. ನೀ ನಕ್ಕೊಂತ ಇರ್ಬೇಕಕ್ಕ, ಸಪ್ ಮಕ್ಕ ಆತ ನಂಗೆ ನೋಡಕ್ ಆಗಂಗಿಲ್ಲ.
ಹಂಗಲ್ ತಂಗಿ, 4 ದಿನ ಇದ್ದು ಹೋದಿಲ್ ಮನ್ಯಾಗ, ಎಲ್ಲ ಕೆಲ್ಸ ನೀನ ಮಾಡಾತಿದ್ದಿ, ಅಡಿಗಿ ಬಾಂಡೆ ಅರಿಬಿ ಕಸನೆಲ್ಲ ಎಲ್ಲಾ ನೀನ ಮಾಡಾತಿದ್ದಿ, ನಂಗೆ ಕುಂದ್ರಿಸಿ ಊಟ ಹಾಕಾತಿದ್ದಿ. ಈಗ ಒಮ್ಮೆ ನಿಮ್ಮಿಕ್ಲಿ ಎಲ್ಲಾ ಬಿಟ್ಟು ಹೊಂಟ್ರೆ ನಂಗೆ ಬೇಜಾರಾಗಂಗಿಲ್ಲನ?
ನಾ ಮನಿ ಬಿಟ್ಟು ಹೊರಗೆ ಹೊಂಟಿದ್ದಕ್ ನಿನಗೆ ಬೇಜಾರಾಗತ್ತಿಲ್ಲ, ನಾ ನಿನ್ ಕೈಯಾಗ ಕೆಲಸ ಮಾಡ್ತಿದ್ದೆ ಮತ್ ನಿನ್ ಕುಂದ್ರಸ್ಕಾರ ಕೂಳಾಗ್ತಿದ್ದೆ ಅಂತ ಕರೆ ಬೇಜಾರಾಗತ್ತೈತೆ ನಿನಗ.
ಅಯ್ಯೋ ತಂಗಿ, ಎಂತ ಮಾತನ್ನಾತಿಲ್ಲ, ನಾ ಹಂಗ ಅನ್ನತಿಲ್ಲ. ಇಬ್ರು ಕಷ್ಟ ಸುಖ ಮಾತಾಡ್ತಿದ್ವಿ, ಸಂಜೆ ಆತಂದ್ರ ಸೀರಿಯಲ್ ನೋಡ್ಕೊತ ಕುಂದಿರ್ತಿದ್ವಿ, ಎಷ್ಟ್ ನಕ್ಕೊಂತ ಖುಷಿಯಿಂದ ಇದ್ವಿ. ಹಿಂಗೆಲ್ಲಾ ಮಾತಾಡ್ಬೇಡ ತಂಗಿ, ಭಾಳ ಬೇಜಾರಾಕೇತ್ ನಂಗ.
ಅಯ್ಯ
ನೀ ಇಲ್ಲ ಅಂದ್ರ ನಂಗೆ ಇರಾಕ ಆಗಂಗಿಲ್ಲ. ನಿಮ್ ಮದುವೆಯಾಗ ಹೋದಾಗ ಎಷ್ಟು ಹತ್ತಿನ ಗೊತ್ತ, ಜ್ವರನ ಬಂದಿತ್ತಿಲ್ಲ ನಂಗೆ, ಗೊತ್ತಿದ್ದಿಲ್ಲ ನಿಂಗ. ನೀನ್ ಬಿಟ್ಟಿರೋ ಶಕ್ತಿ ಇಲ್ಲಲ್ಲೇ ನಂಗ.
ಅಯ್ಯ ಹೋಗ್ಲಿ ಬಿಡಕ್ಕ, ಅಕ್ಕ ಸಮಾಧಾನ ಮಾಡ್ಕೋ.
ಇಲ್ಲಿ ನೋಡ್, ನನ್ ಮಗಾನು ಅಳಾತಿದ್ದಿ, ಆಂಟಿ ಹೊಂಟಾಳಂತಂದ.
ಅಯ್ಯೋ ಅಳಬೇಡ, ಏ ಅಳಾಕ್ ಹೋಗ್ಬೇಡ. ಇಲ್ಲಿ ನೋಡಕ್ಕ, ಇಲ್ಲೇ ನಾ ಹೇಳೋದು ಕೇಳಿಸ್ಕೊ ನೀನ, ಸಮಾಧಾನ ಆಗ್ರಿ ಇಬ್ರು, ಹಂಗ ಅಳಾಕ್ ಹೋಗ್ಬೇಡ, ನಂಗೂ ಅಳು ಬರ್ತೈತ್ ಮತ್ತ. ಈಗ ಹೊಕ್ಕೆ ನಾನು ಒಂದ್ 4 ದಿನ ಇರ್ತೀನಿ ಇದ್ಕರ. ಹೆಂಗೋ ಈಗ ಸಾಲಿ ಸುಟ್ಟಿ ಕೊಡಾಕ್ ಬಂದೈತಲ್ಲ, 2 ತಿಂಗಳು ಸಾಲಿ ಸುಟ್ಟಿ ಕೊಡ್ತೈತಿ. ನನ್ನ ಮಕ್ಕಳನ್ನ ಮತ್ ನನ್ನ ಗಂಡನ ಕರ್ಕೊಂಬಂದ್ ಇಲ್ಲೇ ಇದ್ ಬಿಡ್ತೀನಂತ.
ಹಾ, ಬೇಕಿದ್ರೆ ಅವ್ರು ಒಂದ್ 2 ದಿನ ಇದ್ದು ಹೋಗ್ವಲ್ರಕ್ಕ, ನೀವ್ ಒಂದ್ ತಿಂಗಳಿರ. ಹಾ, ನೀವ್ ಒಂದ್ ತಿಂಗಳಿರ, ಅವ್ರ ಒಂದ್ 2 ದಿನ ಬಂದ್ ಹೋಗ್ಲಿ, ಹೌದಿಲ್ಲ?
ಹಾ ಅಕ್ಕ, ಹಾ ಹಾ
ಹಾ ಹಾ, ಮತ್ ಇವ್ರ ಜೊತೆ ಜಗಳ ಮಾಡ್ತಾರ, ಸುಮ್ಮನೆ ಎಲ್ಲ ಜಗಳ ಮಾಡ್ಕೊತಿರ್ತಾವ ಹುಡುಗರು ಹುಡುಗರು ಸೇರಿದ್ರ, ಹೌದಿಲ್ಲ? ಹಾ, ಮತ್ ನನ್ ಗಂಡಗು ನಿನ್ ಗಂಡಗು ಆಗ್ಬರಲ್ಲ.
ಹೌದು ಹೌದಕ್ಕ.
ನೀವ್ ಒಬ್ಬಾಕೆ ಬಾ, ನೀವ್ ಒಬ್ಬಾಕೆ ಬನ್ನಿ ಅಂದ್ರೆ ಒಂದ್ ತಿಂಗಳು ಇದ್ದೋಗು ಅಂತಿ.
ಹಾ
ಹಾ, ನಂಗೂ ಕೆಲಸ ಹಗರಕೇತಿ.
ಹಾ ಅಕ್ಕ.
ಹಾ ಹಾ ಹ್ಞೂ, ಹೋಗಿ ಬಾ, ಹುಷಾರ ತಂಗಿ.
ಅಕ್ಕ ಈಗ ಹೋಗ್ಲೇನ್ ನಾನು? ಅಕ್ಕ ಇನ್ನೊಂದು, ನಾ ಮನೆ ಬಿಟ್ಟು ಹೋಗಿದ್ದಕ್ಕೆ ನಿಂಗೆ ಬೇಜಾರಾಗತ್ತಿತ್ತಿಲ್ಲ?
ಬಾಳ.
ನಾ ಮತ್ತ ನಾ ಕೆಲಸ ಎಲ್ಲ ಮಾಡ್ತಿದ್ನಲ್ಲ.
ಎಲ್ಲ ಕೆಲಸ ನೀನ ಮಾಡ್ತಿದ್ದೀವ, ಪುಣ್ಯ ಮಾಡಿ ನಿಂತ ತಂಗಿ ಸಿಗಾಕ.
ಹಾಂ ಹಾಂ ಹೌದಾ, ಹೋಗ್ಲಕ್ಕ?
ಆತ್ ತಗೋ. ಆತ್ ತಗೋ, ಹುಷಾರ.
ಅಕ್ಕ ಬೇಜಾರಾಗತ್ತೈತಕ್ಕ ನಂಗೂ.
ಆತ್ ತಗೋ, ಮತ್ತೆ ಬರುಂತಿ. ಹಾ, ಕೇಳೋಗ ಕೇಳೋಗ.
ಅಂಟಿ,
ಹಾಂ
ಏನಾರ ತಿನ್ನಾಕ ಒಂದು 50 ರೂಪಾಯಿ ಕೊಡು ಅಂಟಿ.
ಹೌದಲ್ಲ, ನೆನಪು ಮಾಡಿದ್ ನೋಡ್ಲ.
ಸಣ್ಣವಿನ್ನ ಹಂಗೆಲ್ಲ ಕೇಳ್ಬಾರ್ದ್ಲಾ, ಹಂಗ ಕೇಳ್ಬಾರ್ದು, ಬೇಡ ಕೊಡು ವಾಪಸ್ ಕೊಡು, ಕೇಳ್ಬಾರ್ದು.
ತಗೋ. ಏ ಏ ಇರ್ಲ ಅಕ್ಕ, ನಡಿತೈತಿ. ಏ ಅಕ್ಕ, ಅವೇ ಸಣ್ಣ ಹೋದನ್ ತಗೋ.
ಹಾ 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 ಆತ್ ತಗೋ.
ಬರ್ಲ ನಾನು?
ಹ್ಮ್ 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 ಹುಷಾರ್ ನೋಡ್ ತಂಗಿ, ಮತ್ತೆ ಒಂದ್ ವಾರ ಬಿಟ್ಟು ಬಂದ್ಬಿಡ.
ಬರ್ತೀನಿ. ಹಾ ಅಕ್ಕ, ಹೋಗ್ ಬರ್ತೀನಕ್ಕ.
ಹಾ ಆತ್ ತಗೋ.
ಆಯ್ತ್ ತಗೋ, ಹೋಗ್ಬಾ. ಏ ಹುಷಾರಿಲ್ಲ, ಹುಡುಗರ ಜೊತೆ ಎಲ್ಲ ಜಗಳ ಆಡಕ್ ಹೋಗ್ಬೇಡ, ಆಜು ಬಾಜು ಮನೆಯವ್ರ ಕೂಟ.
ಹ್ಞೂ ಆತಂಟಿ.
ಹ್ಮ್ ಹಾ ಹಾ ಹೇಳ್ತೇನೆ ತಗೋ, ಹುಷಾರ್.
ಹೇಳಕ್ಕ, ಬರ್ತೇನೆ.
ಹಾ ಹತ್ರ ಬಸ್ ಐತ್ ನೋಡಿ, ಲಘು ಹೋಗ, ಬಸ್ ಹೋಗಿತ್ತ.
ಹಾ.
ಹಾ ಹಾ ಇನ್ನೊಂದ್ 50 ಕೇಳ್ಬೇಕಿಲ್ಲ ಬಾಡ್ಯಾ. ಬಾ ಬಾ. ನೀನು ನಮ್ಮ ತಂಗಿ ಕಡೆ ಇನ್ನೊಂದ್ 50 ರೂಪಾಯಿ ಇಸ್ಕೋಬೇಕಿತ್ತು. ಅವ್ರಿಗೇನ್ ಕಮ್ಮಿ ಇಲ್ಲ, ಆಕಿ ಗಂಡ ಎಷ್ಟು ಮಸ್ತ್ ದುಡಿತಾನ ಗೊತ್ತ, ತಿಂಗ್ಳಾನ್ಗಟ್ಲಿ ಎಷ್ಟು 50 60,000 ರೂಪಾಯಿ ದುಡಿತಾರ ಅವ್ರ.
ಹೋಗ್ಲಿ ಬಿಡವ, 50 ರೂಪಾಯಿನ ಕೊಡ್ತಾರಿಲ್ಲ ಅಂತೇಳಿ ಡೌಟ್ನ್ಯಾಗ ಕೇಳಿದ ನಾನು. ಅವ್ರು 50 ರೂಪಾಯಿ ಕೊಟ್ಟು ಬಿಟ್ರ ನಾನು ಈಗ ಅನ್ನತೇನೆ ನೋಡ, 100 ರೂಪಾಯಿ ಇಲ್ಲ 200 ರೂಪಾಯಿ ಕೇಳ್ಬೇಕಿತ್ತ ಅಂತೇಳಿ.
ಹೋಗ್ಲಿ ಬಿಡ, ಮುಂದಿನ ಸಲ ಬಂದಾಗ 100 ಅಲ್ಲ 200 ರೂಪಾಯಿ ಇಸ್ಕೋ, ನಿಂಗ 100 ನಂಗ 100 ಆಕೈತಿ, ಅವ್ರಿಗೇನ್ ಕಮ್ಮಿ ಇಲ್ಲ, ರೊಕ್ಕ ಬಾಳ್ದ ಅವ್ರ ಕಡೆ.
ಅಂಟಿರಿ ಟಿವಿ ನೋಡತ್ತೀರಿ?
ಹ್ಞೂಪ, ಟಿವಿ ನೋಡ್ಕೊತ ಕುಂತಿದ್ವಿ ನೋಡ. ಈ ಬಾಡ್ಯಾ ಒಂದ್ ನಾವು ಟಿವಿ ನೋಡ್ಬೇಕಾರೆ ಬಂದ್ಬಿಡ್ತೈತಿ ಮುದ್ದಾಮ. ಏನ್ಲ ಇವ ಬಂದ್ ಕುಂತ್ ಬಿಟ್ಟಾನ, ಹೆಂಗ್ ಕಲ್ಸೋದು ಇವಂಗ?
ಏನಾರ ಒಂದ್ ಹೇಳವ, ಹೊಕ್ಕನ ಎದ್ದ.
ತಡಿಪ. ಅಪ್ಪಿ, ಅಲ್ಲಿ ನಿಮ್ಮವ್ರ ಕರೆಯತ್ತಾರ ನೋಡ, ಸೌಂಡ್ ಕೇಳತೈತಿ ಅವ್ರ ಕರಿಯೋದ.
ಹೌದ್ ನೋಡ್ಲೆ, ಕರ್ಯಾತಾರ ನೋಡ್ ಹೋಗ.
ಅವ್ರ ಹಂಗ ಹೊಯ್ಕೋತಿರ್ತಾರಂಟಿ, ನಾ ಹೋದೆ ಅಂದ್ರ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ತಾರ, ಮತ್ ನನ್ಗೆ ಹೊಡಿತಾರ್ರಿ. ನಾ ಇಲ್ಲೇ ಟಿವಿ ನೋಡ್ಕೊಂಡ್ ಕುಂತೇನ್ ತಗೋರಿ ಆರಾಮ್.
ಅಯ್ಯೋ ಏನ್ಲ ಇವ ಹೋಗವಲ್ನ.
ಲೇ ಇಲ್ಲಿ ಮ್ಯಾಗ ಬಂದು ಹೊಡೆದ್ ಗಿಡದಾರ ನೋಡ್ಲೆ ನಿಮ್ಮ ಅವ್ವಾರ, ಹೋಗ್ ತಳಗ್ ಹೋಗ, ಕರ್ಯಾತಾರ ನೋಡ್ ಹೋಗ.
ಹ್ಞೂ ಅಪ್ಪಿ, ಸುಮ್ನ ನಿಮ್ಮ ಅವ್ವಾರ ಡೇಂಜರ್ ಅದಾರ, ಬಂದ್ ಹೊಡೆದಿದಾರ ನಿಂಗ, ಹೋಗ್ಪ ಹೋಗ್ ಸುಮ್ನ.
ಇಲ್ಲಿ ತಗೋರಿ ಅಂಟಿ, ಅವ್ರ ಮ್ಯಾಲ ಹತ್ ಬರಂಗಿಲ್ಲ, ಯಾಕಂದ್ರ ಅವ್ರ ಕಾಲ್ ನೋದಾವ್ರಿ, ಅವ್ರಿಗೆ ಹತ್ತಾಕ್ ಬರುದಿಲ್ರಿ. ಇಲ್ಲಿ ನಾ ಟಿವಿ ನೋಡ್ಕೊಂಡ್ ಕುಂದಿರ್ತೇನ್ ತಗೋರಿ.
ಅಯ್ಯೋ ಏನ್ಲ ಇವ ಹಲ್ಕಟ್ ಬಾಡ್ಯಾ ಹೋಗಮಲ್ಲಲ್ಲ, ಸರಿ ಮಾಡ್ತೇನೆ. ಅಪ್ಪಿ, ನಾವ ಊಟ ಮಾಡೋ ಟೈಮ್ ಈಗ, ಈಗ ಹೋಗ್ತಿ, ಆಮೇಲೆ ಸಂಜಿಗ್ ಬಾ.
ಹಾ ಸಂಜಿಗ್ ಬಾ ಹೋಗ್ಲೆ, ನಾವ್ ಈಗ ಊಟ ಮಾಡ್ತೇವಿ.
ಹಾ
ಏ ಮಾಡ್ರಿ ಅಂಟಿ, ನಡಿತೈತಿ, ನೀವು ಊಟ ಮಾಡ್ರಿ, ನಾ ಏನ್ ನೆದರ್ ಬಿಡುದಿಲ್ಲ ತಗೋರಿ, ಟಿವಿ ನೋಡ್ಕೊಂಡ್ ಇಲ್ಲೇ ಕುಂತಿರ್ತೇನ.
ನೀವೇನ್ ಮಬ್ಬಡಿಸಿ ಮಗ ಅದಾನಪ್ಪ ಇವ, ಏನ್ ಹೇಳಿದ್ರು ಹೊಂಟೆಲ್ಲ.
ನೀನೇ ಏನ್ರ ಮಾಡ್ಲಾ, ನಾ ಏನ್ ಐಡಿಯಾ ಮಾಡಿದ್ರು ವರ್ಕೌಟ್ ಆಗತೇ ಇಲ್ಲದ.
ಆಯ್ತ್ ತಡಿಯವ್ವ, ಮಾಡ್ತೀನಿ ಏನಾರ ಒಂದ್. ಅದು ಬಾಲ್ ಎಲ್ಲಿ ಬಿತ್ತದ ನಿನ್ನೆ? ಇಲ್ಲೇ ಬಿದ್ದಿತ್ತದ.
ಇಲ್ಲಿ ಬಿದ್ದಿತ್ತಾರ ನೋಡ್ಲಾ, ಇಲ್ಲಿ ಅಲ್ಲಿ ಅಲ್ಲಿ.
ಎಲ್ಲವ?
ಏನ್ ಮಾಡಿದ್ರು ಹೋಗೋಲ್ನಲ್ಲ ಇವ.
ಅಂಟಿ ರೀ, ಡೋರೆಮಾನ್ ಹಚ್ರಿ.
ಹಾ, ಡೋರೇಮೋನ್ ಮತ್ತ
ಹಾ ರೀ, ಮೊದಲು ಡೋರೆಮಾನ್ ರೀ, ಆಮೇಲೆ ಮೋಟು ಪತ್ಲು ರೀ, ಆಮೇಲೆ ಮಿಸ್ಟರ್ ಬೀನ್ ರೀ.
ಅಯ್ಯೋಯ್ಯೋ, ಮತ್ತ ನೋಬಿತಾ ಅದು ಇದು
ಅದು ಆಮೇಲೆ ನಾಳೆ ರೀ, ನಾಳೆ ನೋಡಾಕ್ ಬರ್ತೈತಿ.
ಚಿಂಟು ಟಿವಿ ಅದು ನಾಳೆ.
ಹಾ, ಅದು ನಾಳೆ ರೀ.
ಹೌದಾ? ಏನ್ ಮಾಡೋಣ ಇವಂಗೀಗ? ಅಪ್ಪಿ ತಳ ಕುಂದ್ರ, ಸೋಫಾ ಮತ್ ತಕ್ಕಂತ ಮುರಿದಿತ್ತು, ತಳ ಕುಂದ್ರ.
ಹಾ ರೀ, ಕೆಳಗ್ ಕುಂದ್ರಿ.
ಹಾ ತಳ ಕುಂದ್ರ. ಊರ ಬಾಡ್ಯ, ಏನ ಮಾಡ್ಬೇಕು ಇವಂಗ? ಮನಿ ಬಿಟ್ಟು ಹೋಗ್ವಾಲ್ತಿದ್ದ. ರಾಜು ಏನ್ ಮಾಡೋದೀಗ?
ತಡಿಯವ್ವ. ಪಿಕ್ಚರ್
ಅಂಟಿ ರೀ, ಸ್ವಲ್ಪ ರಿಮೋಟ್ ಕೊಡ್ರಿ, ಬ್ಯಾರೇದ್ ಹಚ್ಚತೇನ್ರಿ ಅದು.
ನಾ ಹಚ್ಚಿದ್ದ ಬಾಯಿ ಮುಚ್ಕೊಂಡ್ ನೋಡ ಆಪಿ.
ಇಲ್ಲಾಂದ್ರ ನೀವ ಹಚ್ರಿ, ಡೋರೆಮಾನ್ ಹಚ್ರಿ.
ಬೇಡ, ನಾ ಹಚ್ಚಿದ್ ನೋಡ್ ಬಾಯಿ ಮುಚ್ಕೊಂಡ. ಏನ್ ಹೇಳತ್ತೀನಿ?
ಅದು ಚಲೋ ಐತಲ್ಲಿ ಅದ.
ಅದ್ ಚಲೋ ಇಲ್ಲ ಅದ,
ಸುಮ್ಮನೆ ನೋಡ ಅದನ್ನ ಮುಚ್ಕೊಂಡ.
ಅದ್ರಾಗ ಏನ್ ಕಾಮಿಡಿನ ಇಲ್ರಿ.
ಅದ ಸುಮ್ಮನೆ ನೋಡ, ಚಲೋ ಐತ್ ನೋಡ ಅದನ್ನ.
ಮಿಸ್ಟರ್ ಬೀನರ ಹಚ್ರಿ,
ಏ ಮಿಸ್ಟರ್ ಬೀನ್ ಸುಮ್ಮನೆ ಕುಂದ್ರೆ, ಬಾಳ್ ಓವರ್ ಮಾಡತ್ತಿ ನೋಡ. ಪಾಪ ಅಂತ ಟಿವಿ ನೋಡಕ್ ಬಿಟ್ರ.
ಮೋಟು ಪತ್ಲು ಹಚ್ರಿ, ಮೋಟು ಪತ್ಲು.
ಮೋಟು
ಏ ಸುಮ್ಮನೆ ಕುಂದ್ರಲಿ, ನೋಡ ಅದನ್ನ ಸುಮ್ಮನೆ ಮುಚ್ಕೊಂಡೆ.
ಇರ್ಲಿ ತಗೋರಿ, ಅದ್ ಹೋಗ್ಲಿ ರೀ. ತಲಿ ಬೌ ಅನ್ನಕತ್ತಿತ್ರಿ, ಒಂದ್ ಕಪ್ ಚಾ ಮಾಡ್ಕೊಂಬರ್ರಿ ಅಂಟಿ.
ಅಯ್ಯಯ್ಯೋ, ಮತ್ತೇನ್ ಬೇಕಪ್ಪ?
ಬಾಳ ಅನ್ಸ್ವಲ್ತ್ ನಿನಗಿದ.
ಹಾರ್ಲಿಕ್ಸ್ ಐತೇನ್ರಿ? ಹಾರ್ಲಿಕ್ಸ್ ನಡಿತೈತ್ರಿ. ನಮ್ಮವ್ವ ದಿವ್ಸ ಬಿಸಿ ಹಾಲ್ ಮಾಡಿ ಅದ್ರಾಗ ಒಂದ್ 2 ಕಪ್ ಹಾರ್ಲಿಕ್ಸ್ ಮಾಡಿ ಕುಡಿಸ್ತಾಳ್ರಿ.
ಹೌದ, ಬೋರ್ಮಿಟ್ ಐತ್ ನಮ್ಮ ಮನ್ಯಾಗ, ಅದ್ ಕೊಡ್ಲಿ?
ಬೋರ್ಮೆಟ್ ನಡಿತೈತ್ರಿ.
ಹಾಲ್ನ್ಯಾಗ ಹಾಕಿ ಮಸ್ತಂಗ್ ಹಾಲ್ ಬಿಸಿ ಮಾಡಿ, ಹಾಲ್ ಬಿಸಿ ಮಾಡಿ ನೀನ್ ಮುಖಕ್ಕ ಕೂಸದೆ ಬಾಡ ಎದ್ದಡಿ ಮನಿ ಬಿಟ್ಟ.
ಹಾ, ಬಿಸಿ ಬಿಸಿ. ಹಾ ರೀ.
ಮತ್ತೆ ಬರ್ತೀನ ಮನಿ ಕಡೆ ಬರ್ತೀ?
ಬರೋದಿಲ್ಲ ಬರೋದಿಲ್ಲ ಬರೋದಿಲ್ಲ, ಹೇಳ್ರಿ ಅಂಟಿ.
ಚಾ ಬೇಕೇನು, ಕಾಫಿ ಬೇಕು, ಏನ್ ಬೇಕು? ನಡಿ ನಡಿ ಹೊರಗ್ ನಡಿ, ನಡಿಲೇ ಹೊರಗ್ ನಡಿಲೇ, ನಡಿ ನಡಿ
ಹೊಡಿಲ್ಲ ಇನ್ನ ಹೊಡಿ, ಬಂದ್ ಕೂತ ಬಿಡ್ತೈತಿ ನಮ್ಮ ಮನ್ಯಾಗ. ಕಳಸ ಮನಿ ಬಿಟ್ಟು ಕಳಸ, ಬಂದ್ ಕೂತ ಬಿಡ್ತೈತಿ.
ನಡಿ ಹೊರಗ್ ನಡಿ.
ನಡಿ ಬಾಡ್ಯ, ಬಂದೆ ನೋಡು ಹೊಡೆದ ಬಿಡ್ತೀನಿ ನಿನಗ. ನಿಮ್ಮ ಮನ್ಯಾಗ ಟಿವಿ ಇಲ್ಲನ? ದಿನ ಬಂದ್ ಕೂತ ಬಿಡ್ತಿಲ್ಲ ಮನ್ಯಾಗ. ಹೋಗ. ಮತ್ತ ಚಾ ಬೇಕು ಅಂತ ಕಾಫಿ ಬೇಕಂತ ಇವಂಗ. ಪಾಪ ಅಂತ ಒಳಗ್ ಬಿಟ್ಕೊಂಡ್ರೆ.
ಮಕ್ಕೋತೇನಿಲ್ಲೇ, ನಡಿ. ನಡಿ ಮತ್ತೆ.
ಹೇ ಹೋಗ.
ಏ ನಡಿಲೇ ನಡಿಲೇಪ್ಪ.
ಏ ಬಾಲ ಸಾಕು, ಬಾ ಬಾ ಬಾ. ಮತ್ತ ವಾಪಸ್ ಬಂದು ನಾನು ಚಿಲ್ಕ ಹಾಕೊಂಡ್ ಬಾ ಒಳಗ್.
ಇವ್ರು ಟಿವಿ ಸುಡಬೇಕು ನೋಡಮ್ಮ, ಬಡ್ಸಿ ಮಕ್ಕಳು ಒಯ್ದಂತ ನನಗ ಹೊಡೆದ್ ಕಳಿಸಿದ್ರು. ನಮ್ಮಪ್ಪಗ ನಾನು ಹೇಳ್ತೇನೆ ದೊಡ್ಡ ಟಿವಿ ತಗೊಂಬ ಅಪ್ಪ ಅಂತೇಳಿ.